ಒಂಬತ್ತು ವರ್ಷಗಳು, ಒಂದು ಮದುವೆ ಫೋಟೋ ಮತ್ತು ಎಐ ತಂತ್ರಜ್ಞಾನ. ಇದು ಕೇರಳ ಪೊಲೀಸರು ಭಯಾನಕ ಟ್ರಿಪಲ್ ಕೊಲೆಯ ರಹಸ್ಯವನ್ನ ಬಗೆಹರಿಸಿದ ಕತೆ. ಎರಡ್ ಸಾವಿರದ ಆರರ ಫೆಬ್ರವರಿ ಹತ್ತರಂದು ಕೇರಳದ ಕೊಲ್ಲಂ ಜಿಲ್ಲೆಯ ಅಂಚಲ್ ಎಂಬಲ್ಲಿ ನಡೆದ ಟ್ರಿಪಲ್ ಕೊಲೆ ಪ್ರಕರಣ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿತ್ತು. ರಂಜಿನಿ ಮತ್ತು ಆಕೆಯ ಹದಿನೇಳು ದಿನಗಳ ಅವಳಿ ಮಕ್ಕಳನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಈ ರಂಜಿನಿ ಕೇರಳದ ಕೊಲ್ಲಂ ಜಿಲ್ಲೆಯ ನಿವಾಸಿ. ಇಪ್ಪತ್ನಾಲ್ಕು ವರ್ಷದ ರಂಜಿನಿ ಇಬ್ಬರು ಅವಳಿ ಮಕ್ಕಳಿಗೆ ಜನ್ಮವನ್ನ ನೀಡ್ತಾಳೆ. ಅದು ಎರಡ್ ಸಾವಿರದ ಆರು ಫೆಬ್ರವರಿ ಹತ್ತು. ರಂಜಿನಿಯ ತಾಯಿ ಶಾಂತಮ್ಮ ತಮ್ಮ ಇಬ್ಬರು ಅವಳಿ ಮೊಮ್ಮಕ್ಕಳ ಜನನ ಪ್ರಮಾಣ ಪತ್ರವನ್ನ ಪಡೆಯಲು ಪಂಚಾಯತ್ ಕಚೇರಿಗೆ ಹೋಗ್ತಾರೆ. ಕಚೇರಿಯಿಂದ ಮನೆಗೆ ಹಿಂತಿರುಗಿದಾಗ ಮಗಳು ರಂಜಿನಿ ಮತ್ತು ಆಕೆಯ ಇಬ್ಬರು ಅವಳಿ ಮಕ್ಕಳನ್ನ ಬರ್ಬರವಾಗಿ ಕೊಲೆ ಮಾಡಲಾಗಿತ್ತು. ಇದನ್ನ ಕಂಡ ಆಕೆಯ ತಾಯಿ ಅಲ್ಲೇ ಕುಸಿದು ಹೋಗ್ತಾರೆ. ಒಂದು ಕ್ಷಣ ಆಕೆಗೆ ದಿಕ್ಕೇ ತೋಚದಂತಾಗುತ್ತೆ. ಅಕ್ಕಪಕ್ಕದವರ ಸಹಾಯದಿಂದ ರಂಜಿನಿಯ ತಾಯಿ ಹತ್ತಿರದ ಪೊಲೀಸ್ ಸ್ಟೇಷನ್ನ ಮೆಟ್ಟಿಲೇರ್ತಾರೆ. ತನ್ನ ಮಗಳ ಕೊಲೆಯ ವಿಚಾರವಾಗಿ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡ ಪೊಲೀಸರು ಆರೋಪಿಗಳನ್ನ ಪತ್ತೆ ಹಚ್ಚೋದಕ್ಕೆ ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಪೊಲೀಸರ ಅಧಿಕೃತ ತನಿಖೆಯ ನಂತರ ಅಂಚಲ್ನ ಸ್ಥಳೀಯ ನಿವಾಸಿಯಾಗಿದ್ದ ಇಪ್ಪತ್ತೆಂಟು ವರ್ಷದ ದಿವಿಲ್ ಕುಮಾರ್ ಮತ್ತು ಆತನ ಸ್ನೇಹಿತ ರಾಜೇಶ್ ಈ ಕ್ರೂರ ಕೃತ್ಯದ ರೂವಾರಿ ಎಂಬುದು ಗೊತ್ತಾಗುತ್ತೆ. ಈ ದಿವಿಲ್ ಕುಮಾರ್ ಎರಡ್ ಸಾವಿರದ ಆರರಲ್ಲಿ ಪಠಾನ್ಕೋಟ್ನ ಭಾರತೀಯ ಸೇನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಈತ ರಂಜಿನಿಯ ಜೊತೆ ಸಂಬಂಧವನ್ನ ಇಟ್ಟುಕೊಂಡಿದ್ದ. ಆಕೆ ಅವಳಿ ಮಕ್ಕಳಿಗೆ ಜನ್ಮವನ್ನ ನೀಡಿದ ನಂತರ ರಂಜಿನಿಯಿಂದ ದೂರವಿರೋದಕ್ಕೆ ಪ್ರಯತ್ನವನ್ನ ಮಾಡ್ತಾನೆ. ಈ ವಿಚಾರದಿಂದ ಮನನೊಂದ ರಂಜಿನಿ ಪಿತೃತ್ವ ಪರೀಕ್ಷೆಗಾಗಿ ಕೇರಳದ ಮಹಿಳಾ ಆಯೋಗವನ್ನ ಸಂಪರ್ಕ ಮಾಡ್ತಾಳೆ. ಮಹಿಳಾ ಆಯೋಗದಿಂದ ಮಕ್ಕಳ ಡಿಎನ್ಎ ಟೆಸ್ಟ್ ಮಾಡೋದಕ್ಕೆ ಪರ್ಮಿಷನ್ ಅನ್ನ ತೆಗೆದುಕೊಳ್ತಾಳೆ. ಈ ವಿಚಾರಕ್ಕೆ ಕೋಪಗೊಂಡ ದಿವಿಲ್ ಕುಮಾರ್ ಆಕೆಯನ್ನ ಕೊಲೆ ಮಾಡೋದಕ್ಕೆ ಪ್ಲಾನ್ ಮಾಡ್ತಾನೆ. ತನ್ನ ಪ್ಲಾನ್ ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ತನ್ನ ಸ್ನೇಹಿತ ರಾಜೇಶ್ನ ಸಹಾಯವನ್ನ ಪಡೆದುಕೊಳ್ತಾನೆ. ಈ ದಿವಿಲ್ ಕುಮಾರ್ ಮತ್ತು ರಾಜೇಶ್ ಇಬ್ಬರು ಆರ್ಮಿಯಲ್ಲಿ ಒಟ್ಟಿಗೆ ಕೆಲಸವನ್ನ ಮಾಡ್ತಿದ್ರು. ದಿವಿಲ್ನ ಪ್ಲಾನ್ ಪ್ರಕಾರ ಪ್ರಾರಂಭದಲ್ಲಿ ರಾಜೇಶ್ ರಂಜಿನಿ ಮತ್ತು ಆಕೆಯ ತಾಯಿಯ ಜೊತೆ ಆತ್ಮೀಯತೆಯನ್ನ ಬೆಳೆಸಿಕೊಳ್ತಾನೆ. ದಿವಿಲ್ ಜೊತೆಗೆ ಮದುವೆ ಮಾಡಿಸೋದಾಗಿ ರಂಜಿನಿಗೆ ರಾಜೇಶ್ ಭರವಸೆಯನ್ನ ನೀಡ್ತಾನೆ. ಒಂದು ದಿನ ರಂಜಿನಿಯ ತಾಯಿ ತನ್ನ ಮೊಮ್ಮಕ್ಕಳ ಬರ್ತ್ ಸರ್ಟಿಫಿಕೇಟ್ಗಾಗಿ ಪಂಚಾಯತ್ ಕಚೇರಿಗೆ ತೆರಳಿದಾಗ ದಿವಿಲ್ ಕುಮಾರ್ ಮತ್ತು ಆತನ ಸ್ನೇಹಿತ ರಾಜೇಶ್ ರಂಜಿನಿ ಮತ್ತು ಆಕೆಯ ಇಬ್ಬರು ಅವಳಿ ಮಕ್ಕಳನ್ನ ಬರ್ಬರವಾಗಿ ಕೊಲೆ ಮಾಡ್ತಾರೆ. ಪೊಲೀಸರ ಅಧಿಕೃತ ತನಿಖೆಯ ನಂತರ ಆರೋಪಿಗಳು ಯಾರು ಅನ್ನೋದು ಪೊಲೀಸರಿಗೆ ಗೊತ್ತಾಗುತ್ತೆ. ಪೊಲೀಸರಿಗೆ ಗೊತ್ತಾಗಿದ್ದೇ ತಡ ಅವರಿಂದ ತಪ್ಪಿಸಿಕೊಳ್ಳಲು ತಮ್ಮ ಕೆಲಸವನ್ನ ಬಿಟ್ಟು ಕೇರಳದ ಬೇರೆ ಬೇರೆ ಪ್ರದೇಶಗಳಲ್ಲಿ ತಮ್ಮ ಐಡೆಂಟಿಟಿಯನ್ನ ಬದಲಾಯಿಸಿಕೊಂಡು ವಾಸ ಮಾಡೋದಕ್ಕೆ ಶುರು ಮಾಡ್ತಾರೆ.
ಕೆಲವು ವರ್ಷಗಳ ನಂತರ ಪಾಂಡಿಚೇರಿಯಲ್ಲಿ ಬದುಕೋದಕ್ಕೆ ಶುರು ಮಾಡ್ತಾರೆ ಈ ರಾಜೇಶ್ ಮತ್ತು ದಿವಿಲ್ ಕುಮಾರ್. ತಮ್ಮ ಹೆಸರನ್ನ ಪ್ರವೀಣ್ ಕುಮಾರ್ ಮತ್ತು ವಿಷ್ಣು ಎಂದು ಬದಲಾಯಿಸಿಕೊಳ್ತಾರೆ. ಪಾಂಡಿಚೇರಿಯಲ್ಲಿ ಇವರಿಬ್ಬರು ಇಂಟೀರಿಯರ್ ಡಿಸೈನಿಂಗ್ ಕೆಲಸವನ್ನ ಪ್ರಾರಂಭಿಸ್ತಾರೆ. ಪೊಲೀಸರು ಈ ರಹಸ್ಯವನ್ನ ಭೇದಿಸಿದ್ದು ಹೇಗೆ ಗೊತ್ತಾ? ಎಐ ತಂತ್ರಜ್ಞಾನವನ್ನ ಬಳಸಿಕೊಂಡು ಹಳೆಯ ಫೋಟೋಗಳನ್ನ ಸುಧಾರಿಸಿ ಹತ್ತೊಂಬತ್ತು ವರ್ಷಗಳ ನಂತರ ಆರೋಪಿ ಹೇಗೆ ಕಾಣ್ತಾನೋ ಅದರ ಚಿತ್ರಣವನ್ನ ಸೃಷ್ಟಿ ಮಾಡಲಾಗುತ್ತೆ. ಈ ಚಿತ್ರಗಳನ್ನ ಸಾಮಾಜಿಕ ಮಾಧ್ಯಮದ ಫೋಟೋಗಳೊಂದಿಗೆ ಹೋಲಿಸಲಾಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಪರಿಶೀಲನೆ ನಡೆಸಿದಾಗ ಈ ಫೋಟೋ ಪ್ರಮುಖ ಸುಳಿವನ್ನ ನೀಡಿತ್ತು. ಸುಮಾರು ಶೇಕಡ ತೊಂಬತ್ತರಷ್ಟು ಸಮಾನತೆ ಹೊಂದಿದ್ದ ಫೋಟೋವೊಂದು ಪೊಲೀಸರ ಕಣ್ಣಿಗೆ ಬೀಳುತ್ತೆ. ಆ ಫೋಟೋದ ಬೆನ್ನತ್ತಿದ ಪೊಲೀಸರು ಆತನನ್ನ ಪಾಂಡಿಚೇರಿಯಲ್ಲಿ ಪತ್ತೆ ಹಚ್ಚುತ್ತಾರೆ. ಆ ಫೋಟೋದಲ್ಲಿದ್ದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ದಿವಿಲ್ ಕುಮಾರ್ ಜೊತೆ ಸೇರಿ ಟ್ರಿಪಲ್ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ ರಾಜೇಶ್. ಈ ರಾಜೇಶ್ನನ್ನ ಪೊಲೀಸರು ಇನ್ನಷ್ಟು ತನಿಖೆಗೆ ಒಳಪಡಿಸ್ತಾರೆ. ರಾಜೇಶ್ನ ಮಾಹಿತಿ ಆಧಾರದಲ್ಲಿ ದಿವಿಲ್ ಕುಮಾರ್ನನ್ನ ಸಿಬಿಐ ಪೊಲೀಸರು ಬಂಧಿಸಿದ್ದಾರೆ. ಕೇರಳ ಪೊಲೀಸರು ಎಐ ತಂತ್ರಜ್ಞಾನ ಮತ್ತು ಫೋಟೋಗಳ ನೆರವಿನಿಂದ ಹತ್ತೊಂಬತ್ತು ವರ್ಷಗಳ ಹಳೆಯ ಟ್ರಿಪಲ್ ಕೊಲೆ ಪ್ರಕರಣ ಯಶಸ್ವಿಯಾಗಿ ಬಗೆಹರಿದಂತಾಗಿದೆ. ಈ ಪ್ರಕರಣ ಎಐ ತಂತ್ರಜ್ಞಾನ ಕಾನೂನು ಜಗತ್ತಿನಲ್ಲಿ ಹೇಗೆ ಕ್ರಾಂತಿಕಾರಿ ಪಾತ್ರ ವಹಿಸಬಹುದು ಎಂಬುದಕ್ಕೆ ಸಾಕ್ಷಿಯಾಗಿದೆ. ಇದು ಕೇವಲ ತಂತ್ರಜ್ಞಾನದ ಯಶಸ್ಸಷ್ಟೇ ಅಲ್ಲ, ನ್ಯಾಯಕ್ಕಾಗಿ ನಂಬಿಕೆಯೊಂದಿಗಿನ ನಿರಂತರ ಪ್ರಯತ್ನಗಳ ಕಥೆ.